ಹಾಯ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ನಾನು ಇವತ್ತು ಅಮೃತ ವರ್ಷಿಣಿ ಮೂವಿದು ತುಂತೂರು ಅಲ್ಲಿ ನೀರ ಹಾಡು ಸಾಂಗ್ ಹೇಳಿದ್ದೀನಿ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್ ತುಂತೂರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು ತುಂತೂರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು ஹகலிரலி, ஈருளிரலி, நீ நிரதே ஏ ஈரலி நன்ன தும்புருதையா நீ தும்பிதே, நின்னை தும்பு பிரீத்தியனு கண்ணா ஹடந்தே காயு துந்துரு ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು ಗಗನದ ಸೂರ್ಯ ಮನೆ ಮೇಲೆ ನೀನನ್ನ ಸೂರ್ಯ ಹಣೆ ಮೇಲೆ ಚಿಲಿಪಿಲಿ ಹಾಡು ಎಲೆ ಮೇಲೆ ನಿನ್ನ ಪ್ರೀತಿ ಹಾಡು ಎದೆ ಮೇಲೆ ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ ನಿನ್ನ ಹೆಸರ ಗಾಳಿಗೊಂದೆ ನನ್ನ ಉಸಿರಲ್ಲಿದೆಯೋ ನಮ್ಮ ಪ್ರೀತಿ ಬೆಳಗೋ ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ ಅಲ್ಲಿ ನನ್ನ ಮರ ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು ಚೆಲುವನೇ ನಿನ್ನ ಮುಗುಳು ನಗೆ ಹಗಲಲು ಶಶಿಯು ಬೇಡುವೆನು ರಸಿಕನೆ ನಿನ್ನ ರಸಿಕತೆಯ ಮದನನು ಮರಗಿ ಸರಗುವನು ತಾಯಿ ತಂದೆ ಎಲ್ಲ ನೀನೇ ಯಾಕೆ ಬೇರೆ ನಂಟು ಸಾಕು ಎಲ್ಲ ಸಿರಿಗಳ ಮೇರು ನಿನ್ನ ಪ್ರೀತಿ ಗಂಟು ಜಗವೆಲ್ಲ ಮಾದರಿ ಪ್ರೇಮಕಿ ನನ್ನ ಎದೆಯಾಳೋದಣಿ ನೀನೇ ನಿನ್ನ ಸಹಚಾರಿಣಿ ನಾನೇ ತುಂತುರು ಅಲ್ಲಿ ನೀರ ಹಾಡು இல்லி பிரீத்தி கம்பன இீத்தாடு துந்தூரு அடு கம்பன இல்லி பிரீத்தி ஹாடு, ஹாகலிரலி நன்தும்பு ஹய நீ தும்பிதே நயி தும்பு பிரீத்தியன கண்ண காடந்த நினை தும்பு பிரீத்தியன கண்ணாடன் காயுவன